ಅಲ್ಪಸಂಖ್ಯಾತರ ಅಭಿವಾದಿ.
ರಾಜ್ಯ ಮಾತ್ರವಲ್ಲದೆ ಇಡೀ ದೇಶದಲ್ಲಿ ಅಲ್ಪಸಂಖ್ಯಾತರ ಹಕ್ಕುಗಳ ದಿನಾಚರಣೆ ಆಚರಿಸಲಾಗ್ತಿದೆ. ಆದರೆ ದುರಾದೃಷ್ಟವಶಾತ್ ಶಿಡ್ಲಘಟ್ಟ ನಗರದಲ್ಲಿ ಅಲ್ಪಸಂಖ್ಯಾತರಿಗೆ ಅಲ್ಪಸಂಖ್ಯಾತರ ಹಕ್ಕುಗಳು ಏನು ಅನ್ನೋದರ ಬಗ್ಗೆ ತಿಳುವಳಿಕೆ ಇಲ್ಲದಂತಾಗಿದೆ. ಇದನ್ನ ಬಂಡವಾಳ ಮಾಡಿಕೊಂಡಿರುವ ಅಧಿಕಾರಿಗಳು ಗಾಢ ನಿದ್ರೆಯಲ್ಲಿದ್ದಾರೆ. chickaballapur ಜಿಲ್ಲೆಯಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಅಲ್ಪಸಂಖ್ಯಾತರಿಗೆ ಇವತ್ತಿನ ದಿನದ ಬಗ್ಗೆ ಮಹತ್ವದ ಬಗ್ಗೆ ತಿಳುವಳಿಕೆ ಇಲ್ಲ. ಜೊತೆಗೆ ಅಲ್ಪಸಂಖ್ಯಾತರು ವಾಸ ಮಾಡುವ ಪ್ರದೇಶಗಳ ಸ್ಥಿತಿ ನೋಡಿದ್ರೆ ನಿಜಕ್ಕೂ ಸರ್ಕಾರಗಳು ಆಡಳಿತ ವ್ಯವಸ್ಥೆ ಜೀವಂತವಾಗಿದೆಯಾ ಅನ್ನೋ ಪ್ರಶ್ನೆ ಉದ್ಭವವಾಗ್ತಿದೆ. ಅಲ್ಪಸಂಖ್ಯಾತರು ವಾಸ ಮಾಡುವ ಅನೇಕ ಸ್ಥಳಗಳು ಮತ್ತು ಕನಿಷ್ಠ ಸೌಲಭ್ಯಗಳಿಂದ ವಂಚಿತಗೊಂಡಿದೆ. ಇಲ್ಲಿ ರೇಷ್ಮೆ ಉದ್ಯಮವನ್ನು ನೆಚ್ಚಿಕೊಂಡು ಜೀವನ ನಡೆಸುತ್ತಿದ್ದಾರೆ. ಬಹುತೇಕ ರೇಷ್ಮೆ ಕೂಲಿ ಕಾರ್ಮಿಕರು ಅಧಿಕ ಇರುವ ಇಲ್ಲಿ ಅವರಿಗೆ ತಮ್ಮ ಹಕ್ಕುಗಳ ಬಗ್ಗೆ ಅರಿವಿಲ್ಲ. ಆದರೆ ಅದನ್ನು ಬಂಡವಾಳ ಮಾಡಿಕೊಂಡಿರುವ ಅಧಿಕಾರಿಗಳು ಮತ್ತು ಸರ್ಕಾರದ ಪ್ರತಿನಿಧಿಗಳು ಅಲ್ಪಸಂಖ್ಯಾತರ ಪ್ರದೇಶಗಳ ಅಭಿವೃದ್ಧಿಯನ್ನು ಕಡೆಗಣಿಸಿದ್ದಾರೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ನಗರದಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣಕ್ಕಾಗಿ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿರುವ ಅನುದಾನ ಬೇರೆ ಪ್ರದೇಶಗಳ ಅಭಿವೃದ್ಧಿಗೆ ಬಳಕೆಯಾಗಿದೆ ಎಂಬ ದೂರು ಕೇಳಿಬಂದಿದೆ. ವಿಶೇಷವಾಗಿ ಸ್ಥಳೀಯ ಶಾಸಕರು ಅಲ್ಪಸಂಖ್ಯಾತರ ಕಲ್ಯಾಣಕ್ಕಾಗಿ ಬಂದಿರುವ ಅನುದಾನವನ್ನು ಹೊರವಲಯದ ರಸ್ತೆಯ ಅಭಿವೃದ್ಧಿಗೆ ಬಳಸಿ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಎಂಬ ಅಪವಾದ ಅವರ ಮೇಲಿದೆ. ಈ ಸಂಬಂಧ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಮತ್ತು ಸಚಿವರಿಗೂ ಸಹ ನಗರಸಭೆಯ ಮಾಜಿ ಅಧ್ಯಕ್ಷ ಅಫ್ಸರ್ ಪಾಷಾ ಅವರು ದೂರು ಸಲ್ಲಿಸಿದ್ದಾರೆ. ಅದರ ಬಗ್ಗೆ ತನಿಖೆ ನಡೀತಾ ಇದೆ. ಶಿಡ್ಲಘಟ್ಟ ನಗರ ಪ್ರದೇಶದಲ್ಲಿ 31 ವಾರ್ಡ್ಗಳಿದ್ದು ಅದರಲ್ಲಿ ಅಲ್ಪಸಂಖ್ಯಾತ ವಾಸ ಮಾಡುವ ಪ್ರದೇಶಗಳಲ್ಲಿ ಕನಿಷ್ಠ ಸೌಲಭ್ಯಗಳ ವಂಚಿತಗೊಂಡಿದ್ದು, ಆ ಭಾಗದಲ್ಲಿರುವ ಜನ ತಮ್ಮ ಹಕ್ಕುಗಳು ಏನು ಅನ್ನೋದರ ಬಗ್ಗೆ ಅರಿವಿಲ್ಲದೆ ಸರ್ಕಾರ ಮತ್ತು ಸಂಬಂಧಪಟ್ಟ ಸ್ಥಳೀಯ ಪ್ರತಿನಿಧಿಗಳನ್ನು ಪ್ರಶ್ನಿಸುವ ಗೋಜಿಗೆ ಹೋಗಿಲ್ಲ. ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಅಲ್ಪಸಂಖ್ಯಾತರ ಹಕ್ಕುಗಳ ದಿನಾಚರಣೆ ಆಚರಿಸಲಾಗ್ತಿದೆ. ಆದರೆ ಅತಿ ಹೆಚ್ಚಿನ ಜನಸಂಖ್ಯೆ ಹೊಂದಿರುವ ಶಿಡ್ಲಘಟ್ಟ ನಗರದಲ್ಲಿ ಅಲ್ಪಸಂಖ್ಯಾತರ ಪ್ರದೇಶಗಳ ಅಭಿವೃದ್ಧಿ ವಿಷಯದಲ್ಲಿ ರಾಜಕೀಯ ಹಗ್ಗಜಗ್ಗಾಟವೂ ನಡೀತಿದೆ. ಒಟ್ಟಾರೆ ಸ್ಥಳೀಯ ಅಲ್ಪಸಂಖ್ಯಾತರು ತಮ್ಮ ಹಕ್ಕುಗಳನ್ನು ತಿಳಿದುಕೊಳ್ಳಲು ಹರಸಾಹಸ ಮಾಡಬೇಕಿದೆ.
ಇದೆ, STP ಇದೆ, ಬೇರೆ ಇಲಾಖೆಗಳದ್ದು ನಮ್ಮ ಕಡೆ ಹಾಕಕ್ಕೆ ಬರಲ್ಲ. ಈಗ ಇದು ಬೈಪಾಸ್ ರಸ್ತೆನಲ್ಲಿ 3-4 ಮನೆ ಇದೆ ಮುಸ್ಲಿಮ್ಸು, ನಮ್ಮ ಮಶಾಣ ಇದೆ. ಮಶಾಣಕ್ಕೆ ಯಾವಾಗ ತೀರೋದ್ರೆ ತಗೊಂಡೋಗಿ ನಾವು ದಫನ್ ಮಾಡ್ತೀವಿ. ಅಲ್ಲಿ ತಗೊಂಡೋಗಿ 2 ಕೋಟಿ ರೂಪಾಯಿ ನಮ್ಮದು ಅಲ್ಲಿ ಲಾಪರವಾಗಿನಿಂದ ಅದು ಅಭಿವೃದ್ಧಿ ಮಾಡಿದ್ದಾರೆ. ಅದಕ್ಕೆ ನಾನು ಇಲಾಖೆಯಲ್ಲಿ ಎಲ್ಲರ ಮೇಲೆ ದೂರು ಕೊಟ್ಟಿದ್ದೀನಿ, ಅದು ಇನ್ಕ್ವೈರಿನಲ್ಲಿ ಇದೆ. ಕಣ್ಣ ಎಲ್ಲರೂ ನೋಡ್ದಂಗೆ ನೇಮ್ ಬೋರ್ಡು ಹಾಕ್ಕೊಂಡಿದ್ದಾರೆ ಅಲ್ಲಿ, ನಾನು ಅಭಿವೃದ್ಧಿ ಮಾಡಿದ್ದೀನಿ ಅಂತೇಳಿ. ಅದೇ ಸಾಕು ಉದಾಹರಣೆ. ವಾಸ್ತವಾಂಶ ಏನಿದೆ ಅಂತ ಅವರೇ ಸ್ವತಃ ಬೋರ್ಡ್ ಹಾಕ್ಕೊಂಡಿರೋದು ಕಂಡುಬರ್ತಾ ಇದೆ. ಇಂಥದ್ದು ನಮ್ಮ ಅಲ್ಪಸಂಖ್ಯಾತರು ಎಲ್ಲರನ್ನೂ ಅವೇರ್ನೆಸ್ ಮಾಡಬೇಕು. ಯಾರಿಗೂ ಭಯ ಬೀಳೋ ಅಷ್ಟೇನಿಲ್ಲ. ಅವರವರು ರಾಜಕೀಯದಲ್ಲಿ ಅವ್ರವ್ರದ್ದೇ ಒಂದು ಸ್ಥಾನಮಾನ ಇರುತ್ತೆ. ಏನು ನಿಜಾಂಶ ಇದೆ ಅದು ಹೋರಾಟ ಮಾಡೋಕ್ಕೆ ಯಾರು ಏನ್ಗೂ ತಲೆ ಬಗ್ಸು ಅಂತ.
F Pasha, Sidlaghatta, Royals Kannada.
ಅಲ್ಪಸಂಖ್ಯಾತರ ಅಭಿವಾದಿ ಅಂದರೆ ಇದೇನಾ?